ನೀವು ನೋಡಿದ್ರಿ, ಈಗ ನೋಡಲ್ಲಿ ನಮ್ಮ ಬಾಗಲಕೋಟದಾಗ ರಾಜ್ಯಸಭೆ ನಂದು ಹೆಸರು ಹೋಗಿತ್ತು, ನಂದು ಹೋಗಿತ್ತು, ರಾಜೀವ್ ಚಂದ್ರಶೇಖರ್ದು ಹೋಗಿತ್ತು, ಸೂರಣ್ಣವ್ರದ್ದು ಹೋಗಿತ್ತು, ಮೂರು ಹೆಸರು ಬಿಟ್ಟರು. ಯಾರಿಗೆ ಮಾಡಿದ್ರು? ಯಾವ ಬಾಗಲಕೋಟದಾಗ ಒಬ್ಬ ನಮ್ಮ ಕಾರ್ಯಕರ್ತ ಅಲ್ಲಿ ಒತ್ತಾಯದ ಮೇರೆಗೆ ಕೆಲವು ಮಂದಿ ಜಿಹಾದಿ ಇದ್ರಾಗ ಒತ್ತಡ ಮಾಡಿ ಅವ್ರಿಗೆ ಕನ್ವರ್ಟ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು, ರಕ್ಷಣೆ ಮಾಡಿದ ಅವ್ರಿಗೆ. ಆ ಸಮಾಜದವ್ರು ಒತ್ತಡ ಮ್ಯಾಗ ಒಯ್ಯಂಥವ್ರಿಗೆ ಬಿಡಿಸಿ ತಾ ಹೋರಾಟ ಮಾಡಿ ಮಾಡಿದ ಅದು ಗುರುತಿಸಿ ಇವ ನಿಜವಾದ ಹಿಂದುತ್ವ, ಇಂಥವ್ರು ರಾಜ್ಯಸಭಾದಲ್ಲಿ ಇರ್ಬೇಕಂತ ಮಾಡಿದ್ರು. ನಾವು welcome ಮಾಡಿದೇವಲ್ಲ, ನಮ್ಮ ಹೆಸರು ಹೋಗ್ಯದ ಮಾಡಿಲ್ಲ ಅಂತ ನಾವು ಸೆಟ್ಕೊಂಡಿದ್ದೀವ. ಇದು ಭಾರತ ಜನ ಭಾರತೀಯ ಜನತಾ ಪಾರ್ಟಿ
ಲೀಡರ್ಗಳಿಗಿಂತ ಕಾರ್ಯಕರ್ತರಿಗೆ ಜಾಸ್ತಿ ವ್ಯಾಲ್ಯೂ ಇದೆ ಬಿಜೆಪಿಯಲ್ಲಿ. ಬಿಜೆಪಿ ಪಕ್ಷದಲ್ಲಿ ಕಾರ್ಯಕರ್ತರಿಗೆ ಜಾಸ್ತಿ ವ್ಯಾಲ್ಯೂ ಇದೆ, ಲೀಡರ್ಗಳಿಗೆ ಯಾರಿಗೂ ವ್ಯಾಲ್ಯೂ ಇಲ್ಲ, ಅಷ್ಟೊಂದು ವ್ಯಾಲ್ಯೂ ಇಲ್ಲ.
ಜಾಸ್ತಿ ವ್ಯಾಲ್ಯೂ ಕರೆಕ್ಟ್. ಅದು ಲೀಡರ್ಗಳು ಅಂದ್ರೆ ಲೀಡರ್ಗಳಿಗೂ ವ್ಯಾಲ್ಯೂ ಇದೆ, ಆ ಕ್ವಾಲಿಟಿ ಲೀಡರ್ಗಳು ಇರಬೇಕು. ಈಗ ನಾವೆಲ್ಲ ಬಂದಿದ್ದೇವೆ ಅಂದಾಗ ಇನ್ನೂ ನಮ್ಮದು ವ್ಯಕ್ತಿತ್ವ, ನಾವು ಇಲ್ಲಿ ಮಾಡಿದಂಥ ಕ್ವಾಲಿಟಿ ಅವ್ರಿಗೆ ತನಕ ಮುಟ್ಲಿಕ್ಕಿಲ್ಲ. ಬರ್ತದ ಮುಂದೆ, ಮುಂದೆ ಬರ್ತದ ಕಾಲ.
ಕೊನೆಯದಾಗಿ ಸರ್, ಮಾಲೀಕಯ್ಯ ಗುತ್ತೇದಾರ್ ಅವರು ಹೋರಾಟದಿಂದ ಇಲ್ಲಿವರೆಗೂ ಬಂದಿರತಕ್ಕಂಥವ್ರು, ಆರು ಬಾರಿ ಶಾಸಕರಾಗಿರ್ತಕ್ಕಂಥವ್ರು, ಸಚಿವರಾಗಿರ್ತಕ್ಕಂಥವ್ರು. ಯಾಕೆ ಅಫ್ಜಲ್ಪುರದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದ್ರೂ ಕೂಡ ಸುಮ್ಮನೆ ಕೂತಿದ್ದಾರೆ, ಒಂದು ಹೋರಾಟಗಳಿಲ್ಲ, ಸಿಕ್ಸ್ಟಿ ಪಾರ್ಟಿ ರಾಜಕೀಯ ಮತ್ತೆ ಪ್ರಾರಂಭವಾಗಿದೆ ಅನ್ನುವಂಥದ್ದನ್ನು ತಮ್ಮ ಸಹೋದರರೇ ಮಾಧ್ಯಮದಲ್ಲಿ ಹೇಳ್ತಾರೆ.
ಹ್ಞೂ ಏನು ಸಿಕ್ಸ್ಟಿ ಪಾರ್ಟಿ ನಮಗೆ ವಿವರಣೆ ಮಾಡಿ ಹೇಳಿ ಏನು?
ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ? ಗೆದ್ದಂತ ಶಾಸಕರು ಅರವತ್ತು ಪರ್ಸೆಂಟ್ ಕೆಲಸಗಳು ಮಾಡಬೇಕು, ಸೋತಂತ ವಿರೋಧ ಪಕ್ಷದ ನಾಯಕರು ನಲವತ್ತು ಪರ್ಸೆಂಟ್ ಮಾಡ್ಬೇಕು ಅನ್ನುವಂಥ.
ಹ್ಞೂ ಹ್ಞೂ ಅತ್ತಪ್ಪ ಅತ್ತಪ್ಪ ಸಿಕ್ಸ್ಟಿ ಅವ್ರು ಹಂಚ್ಕೋದು, ಫಾರ್ಟಿ ಅವ್ರು ಹಂಚ್ಕೊಂಡ್ರೆ ರೊಕ್ಕ ಅಂದ್ರೆ ಅದು ತಪ್ಪ, ಅದು ಅಪರಾಧ. ಕೆಲಸ ಅವರು ಅವ್ರೂ ಅಲ್ಲ, ಇಲ್ಲಿನೂ ಒಂದು ತಪ್ಪ, ಅವರು ಅಲ್ಲ, ಅವ್ರ ಕಾರ್ಯಕರ್ತರು. ಯಾವ ಸಿಸ್ಟಮ್ ಏನಂದ್ರೆ ಈಗ ಕಾಂಪಿಟೇಷನ್ ಮಾಡಿ ಟೆಂಡರ್ಗಳು ಮೊದಲೇ ಬಿಲ್ ಆಗಲ್ಲ ನೋಡ್ಲತ್ರಿ, ಕಾಂಟ್ರಾಕ್ಟರ್ಗಳು ಸುಸೈಡ್ ಮಾಡ್ಕೊಳತ್ತವ, ಬಿಲ್ಗಳು ಆಗಲ್ಲ. ಕಾಂಪಿಟೇಷನ್ ಮಾಡಿ ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಲೆಸ್ ಆಗಿ ಅವ್ರ ಕೆಲಸ ಹೋಗೋದ್ರಿಂದ ಕ್ವಾಲಿಟಿನೂ ಹಾಳಾಗ್ತದ, ಪಾಪ ಅವರೂ ಕೂಡ ಜೀವನ ಕಳ್ಕೊತಾರ. ಅದಕ್ಕೆ ಹಂಗೆ ಕಚ್ಚಾಬೇಡ್ರಿ. ನಾವಿಬ್ಬರು ಎಮ್ ಎಲ್ ಎರು ನೋಡಪ್ಪ, ಜನ ನಿನಗೆ ಆರಿಸ್ಕೊಟ್ಟಾಗ ನೀನು ರೂಲಿಂಗ್ ಪಾರ್ಟಿ ಎಮ್ ಎಲ್ ಇದ್ದ ಅಂದ್ರೆ ನೀನು ಹೆಚ್ಚಿಗೆ ನಿಮ್ಮ ಕಾರ್ಯಕರ್ತರಿಗೆ ಕೆಲಸ ಕೊಡು, ಅಂದ್ರೆ ನೀನು ಅರವತ್ತು ಪರ್ಸೆಂಟ್ ಕೆಲಸ ನಿಮ್ಮ ಕಾರ್ಯಕರ್ತರಿಗೆ ಕೊಡಿ. ನಾವು ವಿರೋಧ ಪಕ್ಷದಲ್ಲಿ ಇದ್ದೀವಿ ಅಂದ್ರೆ ನಮ್ಮ ಕಾರ್ಯಕರ್ತರಿಗೆ ನಲ್ವತ್ತು ಪರ್ಸೆಂಟ್ ಕೆಲಸ ಕೊಡ್ತೇವೆ. ಈ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಕ್ವಾಲಿಟಿ ವರ್ಕ್ನೂ ಆಗ್ತದೆ, ಅವ್ರಿಗೂ ಕೂಡ ಬದುಕ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ಸಿಸ್ಟಮ್ ಮಾಡಿ ಬಂದಿವಿ. ಇದೇನು ಸಿಕ್ಸ್ಟಿ ಪಾರ್ಟಿ ದುಡ್ಡು ಹಂಚ್ಕೋತಾ ಇಲ್ಲ, ಏನು ಹೇಳ್ತ ಮತ್ತು ಆ ಸಿಕ್ಸ್ಟಿ ಪಾರ್ಟಿ ಇದು ಈ ರೀತಿ ಮಾಡಿದ್ರೆ ಚಲೋ ಅಂತ ಹೇಳದ ನಾನು ಹೇಳಿಲ್ಲದು, ಅದು ನಿತಿನ್ ಗುತ್ತೇದಾರ, ಅದು ಅದ್ರದ್ದು ಭಾಷೆ ಅವನೇ.
ಇವತ್ತು ಅವರೇ ಅದನ್ನ ವಿರೋಧ ಮಾಡ್ತಾ ಇದ್ದಾರೆ.
ಈಗ ಅದ್ರ ಭಾಷೆ ಅವನೇ. ಯಾವ ಅದು ಶಾಲಿ ಇದಲ್ಲ, ಅದು ಸಿಕ್ಸ್ಟಿ ಪಾರ್ಟಿ ಶಾಲಿ, ಅದ್ರ ಹೆಡ್ ಮಾಸ್ಟರ್ ಅವನೇ, ಪ್ರಿನ್ಸಿಪಾಲ್. ಈಗ ಅವನೇ ಕೂತು ಈಗ ಯಾಕೆ ಹೇಳ್ತಾನಂದ್ರೆ ಈಗೇನಾಗ್ಯದ, ಈಗ ಯಾಕೆ ಹೇಳ್ತಾ ಇದ್ರೆ ನೀವು ಅರ್ಥ ಮಾಡ್ಕೋರಿ. ಈ ಸಿಕ್ಸ್ಟಿ ಪಾರ್ಟಿ ಅಂದ್ರೆ national party Bharatiya Janata Party, national party Congress party, ಅದು ಕೇಟ್ಲಿ ಇಂಡಿಪೆಂಡೆಂಟ್ ಪಾರ್ಟಿ. ಈ ಸಿಕ್ಸ್ಟಿ ಅಂತೂ ಅವ್ರು ತೊಗೊಂಡಾರ, ಕೇಳಪ್ಪ, ಸಿಕ್ಸ್ಟಿ ಅಂತೂ ಅವ್ರು ತೊಗೊಂಡಾರ.
ಅಫ್ಜಲ್ಪುರ್ ಕ್ಷೇತ್ರದಲ್ಲಿ ಮಾತ್ರ ಇದಕ್ಕೆ.
ನಲ್ವತ್ತು ಪರ್ಸೆಂಟ್ ಕೆಲಸ ಯಾರಿಗೆ ಕೊಡಬೇಕು? ನ್ಯಾಷನಲ್ ಪಾರ್ಟಿಗೆ ಕೊಡ್ಬೇಕು ತಾನೆ, ಅದು ಭಾರತೀಯ ಜನತಾ ಪಾರ್ಟಿಗೆ ಕೊಡ್ಬೇಕಲ್ಲ. ಅದು ಕೇಟ್ಲಿ ಸಿಗಲ್ಲ, ತಳದಾಗಲ್ಲ.
ಇಷ್ಟೇ ಉದಾಹರಣೆ. ಆ ಕೇಟ್ಲಿಗೆ ನಮ್ದು ಸಿಗಲ್ಲ ಸೇರ ಅಂತಂತ ಎಲ್ಲೆಲ್ಲೂ ಏನೇನೋ ವ್ಯವಹಾರಗಳು ಆಗ್ತಿವು. ಅಫ್ಜಲ್ಪುರ ತಮ್ಮದೇ ಆದಂಥ ಒಂದು ವ್ಯಕ್ತಿತ್ವ ಇಟ್ಕೊಂಡು ಭಾಳ ಸೌಜನ್ಯ ಜನರು ವ್ಯಕ್ತಿ ನೋಡಿ ಓಟ್ ಹಾಕ್ತಿದ್ರು. ಈ ಬಾರಿ ವ್ಯಕ್ತಿ ಗಿಕ್ತಿ ನೋಡ್ಲಾರ್ದೆ ದುಡ್ಡು ನೋಡಿ ಓಟ್ ಹಾಕತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿದೆ ಕೆಟ್ಲಿ ಅವರು ಅಲ್ಲಿರ್ತಕ್ಕಂಥವ್ರು. ಅದು ನೋಡಿ ಈ ಕಾಂಗ್ರೆಸ್ದವರು ಬೆನ್ನತ್ತದ್ರು. ಹಿಂಗೆ ಅವರಲ್ಲಿ ಪೈಪೋಟಿ ಇತ್ತು. ನೀವು ನೋಡಿದ್ರಿ, ಅಮಿತ್ ಶಾ ಬಂದಾಗ ನಮ್ಮ ಎಷ್ಟು ಜನ ಇತ್ತು, ಇಪ್ಪತ್ತೈದು ಸಾವಿರ ಜನ ಅವರು ಮ ಗಂಡ ಹೆಂಡತಿ ಓಟ್ ಹಾಕಿದ್ರೆ ನಾ ಗೆದ್ದು ಬರ್ತಿದ್ರು. ಅದು ನಾಲ್ಕು ದಿನದಾಗ ಅದು ಜನ ನೋಡಿದ ಮೇಲೆ ಈ ಜನ ಹೆಂಗೆ ಆಕರ್ಷಣೆ ಮಾಡ್ಬೇಕಂತ ತಿಳ್ಕೊಂಡು ಈ ಫಾರ್ಟಿ ಪರ್ಸೆಂಟ್ ಜನನೇ ಮಾಡಿದ್ರು. ಅದರಿಂದ ಆ ಫಾರ್ಟಿ ಪರ್ಸೆಂಟ್ ಭಾಳ ನೋವಾಗ್ಯದ ಅವ್ರಿಗೆ.
ಅಫ್ಜಲ್ಪುರದಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡು ಪ್ರಚಾರಕ್ಕೆ ಇಳಿತಾವ ಅನ್ನೋ
ಇಲ್ಲ, ಹೊಂದಾಣಿಕೆ ಇಲ್ಲ ನೋಡಿ. ಈಗ ನಾನು ಎಮ್ ಎಲ್ ಎ ಇದ್ರೂ ಆ ಅಪೋಸಿಷನ್ದವರು ಕೆಲವು ಒಳ್ಳೆ ಕೆಲಸ ಮಾಡಿದಾಗ ನಾವು ಸಹಕಾರ ಕೊಡಬೇಕು, ಕೆಟ್ಟ ಮಾಡಿದ್ರೆ ನಾವು ಬೀದಿಗೆ ಇಳಿಬೇಕು. ಈಗ ಎಮ್ ಆರ್ ಪಾಟೀಲ್ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರೆ ನಾವು ಅದಕ್ಕೆ ಸಹಕಾರ ಕೊಡ್ತೇವೆ. ಈಗ ವೇದಿಕೆ ಮೇಲೆ ನಾವು ಮ್ಯಾಲಿದ್ದಾಗ ಒಬ್ರು ಕೂಡ್ತೇವೆ, ಇಬ್ರು ಕೂತೀವಿ ಅಂದ್ರೆ ಅರ್ಥ ಏನು, ನಾವು ಇಬ್ರು ಫ್ರೆಂಡ್ ಅದೇವು. ಅದು ಶಿಷ್ಟಾಚಾರ ಇದೆ. ಕೂಡಿಸ್ತಾರೆ ಜನ, ಎಲ್ಲಿ ಕೂಡಿಸ್ತಾರೆ ಇಲ್ಲಿ ಕೂಡಿಸ್ಬೇಕು. ಎಮ್ ಆರ್ ಪಾಟೀಲ್ ನಾನು ತೊಡಿಮೆ ತಂದು ಕೂಡಿದ್ರೆ ನಾ ಬ ಸರಿ ಅಲ್ಲಕ್ಕೆ ಬರಲ್ಲ, ಕೂಡ್ಸ್ಕೋಬೇಕಾಗ್ತದೆ. ಅವ್ರ ತೊಡಿಮೆ ನನಗೆ ಒಯ್ದು ಕೂಡಿದ್ರೆ ನಾ ಜನರ ಪ್ರೀತಿ ನೋಡಿ. ಆದ್ರೆ ನಮ್ಮ ಎಲ್ಲಾದ್ರೂ ಅಡ್ಜಸ್ಟ್ಮೆಂಟ್ ಮಾಡಿ ಏನಾರು ನಾವು ಕೆಲಸ ಮಾಡ್ಲತ್ತಿದ್ದೆವು, ಏನಾರೇ ಬಜೆಟ್ ಎತ್ತಿ ಹಾಕ್ಲತ್ತೀವಿ ಅಂದ್ರೆ ನಿಮ್ಗೆ ಹಕ್ಕದ, ಅದು ಟೀಕೆ ಮಾಡಿ ನಾವು ಒಪ್ತೇವೆ. ಅಂಥದ್ದೇನೂ ಆಗಿಲ್ಲ,
ಜನರ ಒಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳು ಈಗ ಇವಾಗ ಆಗ್ತಾ ಇದ್ದಾವೆ.
ಏನಿಲ್ಲ.
ಸ್ಟೇಟ್ ಫಾರ್ವರ್ಡ್ ನಾಯಕ ಬ್ಯಾಕ್ವರ್ಡ್ ನಾಯಕನನ್ನ ಕಳ್ಕೊಂಡೇವು ನಾವು ಅನ್ನುವಂಥ.
ಅವ್ರದ್ದು ಅವ್ ಏ ಏನಾಗಿಲ್ಲ, ಅದು ಆಗ್ಯದ ಬಿಡಿ. ಹಿಂದುಳಿದ ನಾಯಕ ಕಳ್ಕೊಂಡು ಫೀಲಿಂಗ್ ಇದೆ. ನಮ್ಮ ಮೇನ್ ಭಾಳ ದೊಡ್ಡ ನಮ್ಮ ತಾಲೂಕಿನಲ್ಲಿ ಫೀಲಿಂಗ್ ಏನಿದೆ ಜನರಲ್ಲಿ ಅಂದ್ರೆ, ಗುತ್ತೇದಾರ್ ಮನೆತನ ಒಂದು ಹೆಸರಾಂತ ಮನೆತನ. ಕರ್ನಾಟಕದಲ್ಲಿ ಕೂಡ ಯಾರೇ ಅಫ್ಜಲ್ಪುರ ಜನ ಅವರು ಮಾಲಿಕೆ ಗುತ್ತೇದಾರ್ ಕಾನ್ಸ್ಟಿಟ್ಯೂನ್ಸಿ ಅಂತ ಕರಿತಿರು. ಅಂಥ ಫ್ಯಾಮ್ಲಿದಲ್ಲಿ ಬ್ರೇಕ್ ಆಗಿದ್ದು ಭಾಳ ನೋವದ. ಇದು ಒಂದು ಕುಟುಂಬ ಏನು ಹೊಡೆದಲ್ಲ, ಇದು ಭಾಳ ನೋವದ. ನಾ ದುಬ ಹಿರಿಯವಾಗಿ ತಂದೆ ಸ್ಥಾನದಲ್ಲಿದ್ದು ಈ ರೀತಿ ನಾನು ಜೀವಂತಿರಳಿ ಹಿಂಗೆ ಆಗ್ತಂತ ಅನ್ಸಿದ್ದಿಲ್ಲ, ಅದು ನಂಗೆ ನೋವದ. ನನ್ನ ಸಹಾಯತನೂ ಇರ್ತದ. ಸಂವಿಧಾನದಾಗ ಮೊದಲು ಬಂದ್ರೆ ಅಟ್ಟೆ ಅದ. ಆದ್ರೆ ಅದು ಪಾಸ್ ಆಗಿತ್ತು ಬಿಲ್ಲ, ಎರಡು ಸಾವಿರದ ಹನ್ನೊಂದರಾಗೆ ಪಾಸ್ ಆಗಿತ್ತು, ಕೊಡ್ಬೇಕಂತ. ಎರಡು ಸಾವಿರದ ಹನ್ನೊಂದರಲ್ಲಿ ಬಂದವರು ಮಾಡಲಿಲ್ಲ ಇವರು. ಇವತ್ತು ಮೋದಿ ಅದು ಭಾಳ ಉದಾರತ್ವ ಮಾಡಿ ಅಂಥವ್ರನ್ನ ಮಾಡಬೇಕು. ಏನಾಗಿದೆ, ಅಂಥವ್ರನ್ನು ಮಾಡ್ಲಾರ್ದಾಗ ಬೇರೆ ಮಂದಿ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಆಗ್ತಾ ಇಲ್ಲ ನಮ್ಗೆ. ಕೆಲವು ಮಂದಿ ಟೆರರಿಸ್ಟ್ಗಳು ಬಂದಾರ ನಮ್ಮ ಭಾರತದಲ್ಲಿ, ಟೆರರಿಸ್ಟ್ಗಳ್ನವ್ರ ಭಯೋತ್ಪಾದಕರು ಬಂದಾರ, ಅದೇ ರೆಫ್ಯೂಜಿ. ಅದಕ್ಕೆ ನಾವು ಇವ್ರ ರೆಕಾರ್ಡ್ ತಯಾರಾಗ್ತದೆ. ಈಗ ಯಾರು ನಿಜವಾಗಿ ಯಾರು ಬಂದಾರ ಅವ್ರ ದಾಖಲೆಗಳ ಮೇಲೆ ಅವ್ರಿಗೆ ಸಿಟಿಜನ್ಶಿಪ್ ಸಿಗ್ತದೆ. ಈಗ ಬಾಂಗ್ಲಾದೇಶದವ್ರು ನೋಡಿ, ಎಷ್ಟೋ ಮಂದಿ ಬಾಂಗ್ಲಾದೇಶದವರು ಪಾಕ ಇದ್ರ ವೆಸ್ಟ್ ಬೆಂಗಾಲ್ದಾಗ ಹರ ಪಾಪ ಅವರಿಗೆ ಭಾರತ ಪೌರತ್ವ ಇಲ್ಲ, ಏನಾರು ಲೋನ್ ತೊಗೋಬೇಕಾದ್ರೆ ಇಲ್ಲ, ಮನೆ ಕೊಡ್ಬೇಕಾದ್ರೆ ಇಲ್ಲ. ಇವತ್ತು ಆ ಸಿ ಎಲ್ಲಿಂದ ಅವ್ರಿಗೆ ಸಿಗ್ತದೆ ಪಾಪ, ಅದಕ್ಕೆ ಡೇ ಕುಣಿತಾ ಇದ್ದಾರೆ ಅವ್ರಿಗೆ. ನೋಡಿ, ಎಜುಕೇಷನ್ ಸಿಗ್ತದೆ, ಸಿಖ್ರ, ಆಂಗ್ಲೋ ಇಂಡಿಯನ್ಸರ, ಇವೆಲ್ಲರೂ ಇದೆಲ್ಲ ಕಾಣ್ತಾ ಇದೆ. ನೀವು ಯಾವಾಗ ಪಾಕಿಸ್ತಾನದಾಗೆ ನೀವು ನೋಡ್ತಾ ಇದ್ರಿ, ಆ ಪಾಕಿಸ್ತಾನ ಪರಿಸ್ಥಿತಿ ಅಲ್ಲಿ ಪ್ರಜೆಗಳು ಹೇಳ್ತಾವ, ನಮ್ಮ ದೇಶಕ್ಕೆ ಮೋದಿ ಅಂತ ಒಬ್ಬ ಪ್ರಧಾನಮಂತ್ರಿ ಬೇಕಂತ ಹೇಳ್ತಾರ. ಪಾಕಿಸ್ತಾನದ ನಮ್ಮ ಮೋದಿ ಬಗ್ಗೆ ಹೋಗ್ತಾರ. ಇವೆಲ್ಲ ಕೌಂಟೇಬಲ್ ಅವ ಅವರ ವ್ಯಕ್ತಿತ್ವ.